ಸರ್, ಈಗ ಉದಯಗಿರಿಯ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ, DCP ಕಾರಿಗೆ ಕಲ್ಲು ತೂರಾಟ ಆಗ್ತದೆ.
ಉದಯಗಿರಿ ಈ ಘಟನೆಯನ್ನ ನಾನು Sri Ramasene ಸಂಘಟನೆ ವತಿಯಿಂದ ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಇದು ಮೊದಲೇದಲ್ಲ, ಕೊನೆಯದ್ದು ಅಲ್ಲ. ಎಲ್ಲಿವರೆಗೆ ಕಾಂಗ್ರೆಸ್ ತನ್ನ ನೀತಿಯನ್ನ ಬದಲಿಸ್ಕೊಳ್ಳೋದಿಲ್ಲೋ, ಬದಲಾವಣೆ ಮಾಡ್ಕೊಳ್ಳೋದಿಲ್ವೋ, ಅಲ್ಲಿಯವರೆಗೆ ಈ ರೀತಿಯ ದುರ್ಘಟನೆಗಳು ನಡೀತಾನೇ ಇರ್ತವೆ. ಕಾರಣ ಮುಸ್ಲಿಂ ತುಷ್ಟೀಕರಣ, ಮುಸ್ಲಿಮರನ್ನ ರಕ್ಷಣೆ ಮಾಡೋದು, ಮುಸ್ಲಿಂ ವೋಟ್ ಬ್ಯಾಂಕನ್ನು ಗಟ್ಟಿ ಮಾಡೋದು, ಇದು ಒಂದೇ ಕೆಲಸ ಇವರಿಗೆ. ಸಮಾಜದ ಸುರಕ್ಷತೆ, ಹಿಂದೂಗಳ ಸುರಕ್ಷತೆ, ದೇಶದ ಸುರಕ್ಷತೆ, ಇನ್ನು ಪೊಲೀಸರ ಸುರಕ್ಷತೆ ಕೂಡ ಇವರಿಗೆ ಬೇಡ ಆಗಿದೆ. ಇವರಿಗೆ ಅಧಿಕಾರ ಮುಖ್ಯ ವಿನಃ ದೇಶದ ಸುರಕ್ಷತೆ ಅಲ್ಲ ಅಂತನ್ನುವಂಥದ್ದು ಉದಯಗಿರಿ ಘಟನೆ ಹೇಳುತ್ತೆ. ಇಲ್ಲಿವರೆಗೆ ಸ್ಟೇಟಸ್ ಕೊಟ್ಟಂಥ ಬಂದಂಥ ಆ ಒಂದು ಏನು ಒಂದು ವಿಷಯ ಇರುತ್ತೆ, ಅದ್ರ ಮೇಲೆ ಗಲಾಟೆ ಆಗುತ್ತೆ. ಅದು DG ಹಳ್ಳಿ, KG ಹಳ್ಳಿ ಇರ್ಬೋದು, ಶಿವಮೊಗ್ಗದ ರಾಗಿಗುಡ್ಡದ ಘಟನೆ ಇರ್ಬೋದು, ಹುಬ್ಬಳ್ಳಿಯ ಘಟನೆ ಇರ್ಬೋದು, ಇವೆಲ್ಲವೂ ಕೂಡ ಆ ಸ್ಟೇಟಸ್ಸಿನ ಸಂಬಂಧಪಟ್ಟಾಗನೆ. ಇದೊಂದು ನಿಮಿತ್ತ ಮಾತ್ರ. ಉದಯಗಿರಿಯಲ್ಲಿ ಸತೀಶ್ ಅನ್ನುವಂಥ ಒಬ್ಬ ಅಮಾಯಕನನ್ನು ಬಲಿಪಶು ಮಾಡಿದರು. ಇದರ ಹಿಂದೆ ಬಹಳ ದೊಡ್ಡ ಒಂದು ಶಕ್ತಿ ಕೆಲಸ ಮಾಡ್ತಾ ಇದೆ.